ಕಾಂಗ್ರೆಸ್ ಹೊಳ್ಳಿ ಬರ್ತಾ ಅಧಿಕಾರ ದೇಶದಾಗ. ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ,
ಅವರು RSS ನಿಷೇಧ ಮಾಡ್ತೀನಿ ಅಂತ
ಅಲ್ಲ ಬಂದಾಕರ ನೋಡೋಣ RSS ಏನು ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿತ್ತು ಸರ್.
ಸುಮ್ಮನೆ ಮಗ ಹೇಳಿದ್ದ ಮತ್ತು ಅವ್ರಿಗೆ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಅವನ್ ಅನ್ಬೇಕು ಮರೆ.
ಹಾಂ ಸರ್.
ನೋಡ್ರಿ, ಅವ ಸಣ್ಣವಾದನ, ಅವನಿಗಿನ ಅಷ್ಟು ಮೆಚುರಿಟಿ ಇಲ್ಲ. ಸುಮ್ಮ ಬಿಟ್ಬಿಡ್ರಿ ಅದನ್ನ, ಅದಕ್ಕೆ ಕೇಳಕ್ಕೆ
ಸರ್, ಈ ಹಿಂದೆ ನಿಷೇಧ ಮಾಡಿದಾಗ ಹತ್ತು ಕರೆದು ಇದು ಬ್ಯಾನ್ ಹಿಂದೆ ತಕೊಂಡಿವಿ ಯಾರು ಅಂತ ಹೇಳ್ತಾರೆ ಸರ್.
ಯಾವಾಗ ಹತ್ತು ಹತ್ತು ತೊಗೊಂಡ್ರಪ್ಪ?
ಎರಡು ಸರ್ತ ಬ್ಯಾನ್ ಮಾಡಿದ್ರತ್ರಿ ಹತ್ತು ಕರೆದು.
ಹಾಂ, ಏನಪ್ಪ, ನನಗಂತೂ ಅವಾಗ ಇದ್ದಿದ್ದಿಲ್ಲ, ನಾವು ಬೇರೆ. ಕಾಂಗ್ರೆಸ್ ಹೊಳ್ಳಿ ಬರ್ತಾ ಅಧಿಕಾರ ದೇಶದಾಗ. ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ,
ಅವರು RSS ನಿಷೇಧ ಮಾಡ್ತೀನಿ ಅಂತ
ಅಲ್ಲ ಬಂದಾಕರ ನೋಡೋಣ RSS ಏನು ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿತ್ತು ಸರ್.
ಸುಮ್ಮನೆ ಮಗ ಹೇಳಿದ್ದ ಮತ್ತು ಅವ್ರಿಗೆ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಅವನ್ ಅನ್ಬೇಕು ಮರೆ.
ಹಾಂ ಸರ್.
ನೋಡ್ರಿ, ಅವ ಸಣ್ಣವಾದನ, ಅವನಿಗಿನ ಅಷ್ಟು ಮೆಚುರಿಟಿ ಇಲ್ಲ. ಸುಮ್ಮ ಬಿಟ್ಬಿಡ್ರಿ ಅದನ್ನ, ಅದಕ್ಕೆ ಕೇಳಕ್ಕೆ
ಸರ್, ಈ ಹಿಂದೆ ನಿಷೇಧ ಮಾಡಿದಾಗ ಹತ್ತು ಕರೆದು ಇದು ಬ್ಯಾನ್ ಹಿಂದೆ ತಕೊಂಡಿವಿ ಯಾರು ಅಂತ ಹೇಳ್ತಾರೆ ಸರ್.
ಯಾವಾಗ ಹತ್ತು ಹತ್ತು ತೊಗೊಂಡ್ರಪ್ಪ?
ಎರಡು ಸರ್ತ ಬ್ಯಾನ್ ಮಾಡಿದ್ರತ್ರಿ ಹತ್ತು ಕರೆದು
ಹಾಂ, ಏನಪ್ಪ, ನನಗಂತೂ ಅವಾಗ ಇದ್ದಿದ್ದಿಲ್ಲ, ನಾವು ಬೇರೆ ಕಡೆ ಇದ್ದೆವು.
ಸರ್. ಆಮೇಲೆ.